ಕಣಿ ಕಣಿ ಹೇಳ್ತೀನ್ರಪ್ಪ ಕಣಿ.
ಮಹಾಮಂತ್ರಿಗಳೇ, ಆ ಕೊರವಂಜಿಯನ್ನು ಕರೆದುಕೊಂಡು ಬನ್ನಿ.
ಅಪ್ಪಣೆ ಮಹಾಪ್ರಭು. ಏ ಕೊರವಂಜಿ,
ಆ ಏನ್ರಪ್ಪ?
ಬಾಯಿಲಿ.
ಹಾ ಬರ್ತೀನಪ್ಪ.
ಏ ಕೊರವಂಜಿ, ಮುಂದಾಗದ್ನ ಹೇಳೋದಕ್ಕೆ ಹಣೆ ಬರಹ ಬರೆಯ ಬ್ರಹ್ಮನ ನೀನು? ಕಣಿ ಹೇಳೋ ಸಾಮಾನ್ಯ ಕೊರವಂಜಿಗೆ ಆ ಶಕ್ತಿ ಇದೆ ನಿನಗೆ?
ದಿಟ್ಟವಾಗಿ ಹೇಳ್ತೀನಿ ದೊರೆ, ನಮ್ಮವ್ವ ಆದಿಶಕ್ತಿ ಮೇಲಾಣೆ.
ಸರಿ, ಪರೀಕ್ಷೆ ಮಾಡೇ ಬಿಡೋಣ. ಅದೇನು ಹೇಳ್ತೀಯೋ ಹೇಳು, ನೋಡೋಣ.
ಮಹಾರಾಜ, ಏನ್ ಹೇಳಿ ನಿನ್ನ ದೌರ್ಭಾಗ್ಯನ? ಈ ದಿನ ಮುಸ್ಸಂಜೆ ಆಗ್ತಿದ್ದಂಗೆ ಒಂದ್ ಹೆಂಗ್ಸು ನಿನ್ ಜೊತೆ ಜೂಜಾಡಿ ಈ ದುರ್ಗಾನೆಲ್ಲ ವಶಪಡಿಸ್ಕೊಳ್ತಾಳೆ.
ಹಾ, ಎಲ್ಲ ಸೊಕ್ಕಿನ ಹೆಣ್ಣೆ, ನನ್ನ ಎದುರು ನಿಂತು ಈ ರೀತಿ ಮಾತನಾಡುತ್ತಿರಲು ನಿನಗೆಷ್ಟು ಸೊಕ್ಕು? ಸೀಳಿ ಬಿಟ್ಟೇನು ನಿನ್ನ ಅಂಕಿ ತಪ್ಪಿದ ನಾಲಿಗೆಯನ್ನು? ಎಚ್ಚರ!
<laughs> ಮಹಾರಾಜ, ನಿನ್ನ ಹಣ ಅಂತಸ್ತನ್ನು ನೋಡಿ ನಾನು ಈ ಮಾತು ಹೇಳ್ತಾ ಇಲ್ಲ. ನಾನು ಕಣಿ ಹೇಳಲಿಕ್ಕೆ ಒಂದು ಕಾಸನ್ನು ಬಯಸ್ತಾ ಇಲ್ಲ. ನಂಬಿಕೆ ಇದ್ರೆ ನಂಬಿ, ಇಲ್ಲಾಂದ್ರೆ ಬೂಡಿ, ನಿಮ್ಮಿಷ್ಟ. ಕಣಿ ಹೇಳ್ತೀನ್ರವ್ವ ಕಣಿ, ಕಣಿ ಹೇಳ್ತೀನ್ರಪ್ಪ ಕಣಿ, ಕಣಿ ಹೇಳ್ತೀನ್ರವ್ವ ಕಣಿ.
ಹಾ ಹಾ, ಜೂಜಿನಲ್ಲಿ ನಾನೆಂತಹ ನಿಪುಣ! ಪಗಡೆಯಾಟದಲ್ಲಿ ನನ್ನನ್ನು ಸೋಲಿಸುವವರೇ ಇಲ್ಲ. ಹಾಗಿದ್ದ ಮೇಲೆ ನನ್ನನ್ನು ಒಂದು ಯಕಶ್ಚಿತ್ ಹೆಣ್ಣು ಸೋಲಿಸುವುದೇ? ಆ? ಅದೆಂದಿಗೂ ಸಾಧ್ಯವಿಲ್ಲ. ಬರಲಿ, ಅವಳೇನು ರಂಭೆಯೋ, ಊರ್ವಶಿಯೋ, ಮೇನಕೆಯೋ, ತಿಲೋತ್ತಮೆಯೋ, ಯಕ್ಷಿಣಿಯೋ, ಮೋಹಿನಿಯೋ? ಅವಳ ಅಂದಕ್ಕೆ ಬೆರಗಾಗಿ ನಾನು ನನ್ನ ಸ್ಥೀಮಿತವನ್ನೇ ಕಳೆದುಕೊಂಡು ಸೋಲಲು? ಆ? <laughs>
ಮಹಾರಾಜ, ಜಗದೇವರಾಜ.
ಹೇ, ಯಾರು ನೀನು? ಇಲ್ಲಿಗೇಕೆ ಬಂದೆ? ನಿನಗೇನು ಬೇಕು? ನಿನ್ನನ್ನು ಒಳಗೆ ಬಿಟ್ಟವರು ಯಾರು?
ರಾಜ, ನಿನ್ನ ನಾಲ್ಕು ಪ್ರಶ್ನೆಗಳಲ್ಲಿ ನಾನು ಒಂದನ್ನು ಆರಿಸಿಕೊಳ್ಳುವೆನು. ಏನು ಬೇಕು ಎಂದೇ ಅಲ್ಲ, ನನಗೆ ಈ ನಿನ್ನ ದುರ್ಗ ಬೇಕು.
ಇದೇನು ಮಕ್ಕಳಾಟವೇ ಅಬಲೆ? ನೀನು ನನ್ನ ದುರ್ಗವನ್ನು ಕೇಳಿದೊಡನೆ ನನ್ನ ದುರ್ಗವನ್ನು ಕೊಡಲು?
ಮಕ್ಕಳ ಆಟ ಬೇಡ ರಾಜ, ಹಿರಿಯರ ಆಟವನ್ನೇ ಆಡೋಣ. ನಿನ್ನ ಪ್ರಿಯವಾದ ಆಟ ಪಗಡೆ ಆಟವಾಡೋಣ. ಯಾರು ಗೆಲ್ಲುತ್ತಾರೋ ಅವರಿಗೆ ಈ ದುರ್ಗ.
ನೀನು ನನ್ನನ್ನು ಸೋಲಿಸುವುದೇ? ಅದರಲ್ಲೂ ಈ ಪಗಡೆ ಆಟದಲ್ಲಿ?
ಹ್ಮ್
ಪಗಡೆ ಆಟದಲ್ಲಿ ನನ್ನನ್ನು ಗೆಲ್ಲಲು ಅತಿರಥ ಮಹಾರಥರಿಂದಲೇ ಸಾಧ್ಯವಿಲ್ಲ. ಹೀಗಿರುವಾಗ ನೀನು ಒಂದು ಹೆಣ್ಣು,
ಹ್ಮ್
ನಿನ್ನಿಂದ ನನ್ನನ್ನು ಗೆಲ್ಲಲು ಸಾಧ್ಯವೇ? ಆ? ಆಟವನ್ನು ಪ್ರಾರಂಭಿಸೋಣವೇ?
ಆಗಲಿ ಮಹಾರಾಜ. ಹ್ಮ್ ನಾನು ಗೆದ್ದೆ.
ಅಮ್ಮ, ಅಮ್ಮ, ಈ ತಾಯಿಯು ಸಾಕ್ಷಾತ್ ಆದಿಶಕ್ತಿಯಂತೆ ಕಾಣ್ತಿರುವಳಲ್ಲ. ಈಕೆಯು ಸಾಮಾನ್ಯ ಸ್ತ್ರೀಯಲ್ಲ, ಸಾಮಾನ್ಯ ಸ್ತ್ರೀಯಲ್ಲ.
ಓ ರಾಜ, ಈಗಲೂ ನಾನೇ ಗೆದ್ದೆ. ಜಗದೇವರಾಯ, ನಾನು ಈ ಪಂದ್ಯದಲ್ಲಿ ಗೆದ್ದ ಕಾರಣ ನಿನ್ನ ದುರ್ಗವನ್ನು ನನಗೆ ಬಿಟ್ಟು ಕೊಡಬೇಕು.
ಅಮ್ಮ ತಾಯಿ, ನನ್ನಂತಹ ನಿಪುಣ ಆಟಗಾರರನ್ನು ಗೆಲ್ಲಬೇಕಾದರೆ ನೀನು ಸಾಮಾನ್ಯ ಸ್ತ್ರೀಯಲ್ಲ ತಾಯಿ. ನೀನು ಸಾಕ್ಷಾತ್ ಶಕ್ತಿ ದೇವತೆ ತಾಯಿ, ಸಾಕ್ಷಾತ್ ಶಕ್ತಿ ದೇವತೆ.
ಆಯಿತು, ತೆಗೆದುಕೋ ತಾಯಿ ಈ ನನ್ನ ದುರ್ಗವನ್ನು. ಈ ದುರ್ಗವನ್ನು ನಿನಗಿತ್ತ ಕಾರಣ ಇಂದಿನಿಂದ ನಿನಗೆ ದುರ್ಗಾದೇವತೆ ಎಂದು ಹೆಸರಾಗಲಿ. ಅಮ್ಮ ದುರ್ಗಾದೇವತೆ, ಇದೋ ಪ್ರಣಾಮಗಳು.
ಹ್ಮ್.